ಬಟ್ ಸ್ಕ್ರೀನ್ ಮೇಲೆ ನ್ಯೂ ಟೈ ನ್ಯೂ ಬಿ ಅಂತ ಅನ್ಸಲ್ಲ, ಹೊಸದಾಗಿ ಸಿನಿಮಾಗೆ ಬರ್ತಿದ್ಯಾ ಅಂತ ಅನ್ಸಲ್ಲ. ಆಲ್ the very best ಮಗ, ತುಂಬ ಒಳ್ಳೇದಾಗಲಿ. Kalave Mosagara title very special. ಟೈಟ್ಲಿಂದ ಹಿಡಿದು ಫಾಂಟಿಂದ ಹಿಡಿದು ಆ್ಯಂಡ್ ಬಂದಿರತಕ್ಕಂಥ ಎಲ್ಲ ಸ್ನಿಪೆಟ್ಸ್ ತುಂಬಾ ಪ್ರಾಮಿಸಿಂಗ್ ಆಗಿ ಅನಿಸುತ್ತೆ. ನಿಮ್ಮ ಎಫರ್ಟ್ ಕಾಣುತ್ತೆ, ಒಳ್ಳೇದಾಗಲಿ. ಆ್ಯಂಡ್ ನಾನು I personally want to tell you this, ಪ್ರಯತ್ನ ನಿರಂತರವಾಗಿರಲಿ, ರಿಸಲ್ಟ್ ಬಗ್ಗೆ ಚಿಂತೆ ಬೇಡ. ಆ್ಯಂಡ್ ಎಷ್ಟೇ ಕಷ್ಟಪಟ್ಟರು ಕಷ್ಟ ನಮ್ಮದು, ಪ್ರಯತ್ನ ಮಾತ್ರ ನಮ್ಮದು, ಫಲ ನಮ್ಮದಲ್ಲ. ಸೊ ಅದು ಕಾಲಕ್ಕೆ ದೇವರಿಗೆ ಬಿಟ್ಬಿಡೋಣ ಅದನ್ನ. ನಿರಂತರವಾಗಿ ಇದೇ ರೀತಿ ಎಫರ್ಟ್ ಹಾಕ್ತಾ ಇರೋ ಮಗ, ಒಳ್ಳೇದಾಗಲಿ. ಆ್ಯಂಡ್ ಡೈರೆಕ್ಟ್ರೇ, ಫಸ್ಟ್ ಟೈಮು ಒಬ್ಬ ಡೈರೆಕ್ಟ್ರ್ ಇಷ್ಟು ಚೆನ್ನಾಗಿ ಮಾತಾಡೋದು ನಾನು ನೋಡಿರಲಿಲ್ಲ. Good, very good, very confident. ತುಂಬ ಖುಷಿ ಆಯಿತು. ಈ ಮೂಲಕ ನಿಮ್ಗಳ ಜೊತೆ ಮತ್ತೆ ಭೇಟಿಯಾಗೋ ಒಂದು ಅವಕಾಶ ಸಿಕ್ತು. Thanks for having me. ಹಾ, ಒಳ್ಳೇದಾಗಲಿ ಕಾಲುವೆ ಮೋಸಗಾರ ತಂಡಕ್ಕೆ. ಜೂನ್ ಇಪ್ಪತ್ತನೇ ತಾರೀಕು ತಾವೆಲ್ಲರೂ ಈ ಸಿನಿಮಾನ ತಲುಪಿಸೋದ್ರಲ್ಲಿ ಇವ್ರ ಜೊತೆ ಕೊಡಿ. ಆ್ಯಂಡ್ ಜನರು ಈ ಒಂದು ಪ್ರತಿಭೆಯನ್ನು ಬೆಳೆಸಬೇಕು, ಈ ಪ್ರತಿಭೆಗಳನ್ನ ಬೆಳೆಸಬೇಕು, ಪೋಷಿಸಬೇಕು ಅಂತ ಕೇಳ್ಕೊತೀನಿ. ಯಾಕಂದರೆ ನೀವು ಹೇಳಿದ್ರಿ ಸರ್, ಅಣ್ಣವರು ಹದಿನೈದು ಸಿನಿಮಾ ಮಾಡ್ತಿದ್ರು ವರ್ಷಕ್ಕೆ ಅಂತ. ಈಗ ಆ ಥರದ ಕಾಲನೂ ಇಲ್ಲ. ಆ, ಆ ಥರದ ಪ್ರಯತ್ನಗಳು ಮಾಡೋದು ಕಷ್ಟ ಇದೆ. ಜೊತೆಗೆ ಏನಂದರೆ ನಾವು ಹೀರೋಗಳ ಸಂಖ್ಯೆ ಕಡಿಮೆ ಇದೆ. ಆ್ಯಂಡ್ ಅವತ್ತಿನ ಕಾಲಮಾನಕ್ಕೂ ಇವತ್ತಿನ ಕಾಲಮಾನಕ್ಕೂ ಅವತ್ತಿನ ಎಲ್ಲ ಎಲ್ಲ ರೀತಿಯಲ್ಲೂ ಎಲ್ಲ ಆಯಾಮದಲ್ಲೂ ಅಂದರೆ ಟೋಟ್ಲಿ ಫಂಡ ಬೇರೆ ಇರೋದ್ರಿಂದ ಹದಿನೈದು ಸಿನಿಮಾ ಅನ್ನೋದೆಲ್ಲ ಕನಸಿನ ಮಾತೆ ಇವತ್ತಿಗೆ. ಬಟ್ ಇರುವಂತಹ ಪ್ರತಿಭೆಗಳನ್ನ ಪ್ರೋತ್ಸಾಹಿಸಿದಾಗ ಎಲ್ಲೋ ಒಂದು ಸರ್ಟನ್ ಸೆಟ್ ಆಫ್ ಪೀಪಲಿಂದ ಮಾತ್ರ ಯಾವುದೋ ಒಂದು ಪ್ರಾಡಕ್ಟ್ ಡೆಲಿವರ್ ಆಗಬೇಕು ಅಂತ ಆ್ಯಂಟಿಸಿಪೇಟ್ ಮಾಡ್ತಾ ಕೂತ್ರೆ ಅದು ಕಷ್ಟ ಅಥವಾ ಅದು ತಪ್ಪಾಗುತ್ತೆ, ಅವ್ರಿಗೂ ಹೊರೆ ಆಗುತ್ತೆ. ಆ್ಯಂಡ್ ಬಾಕಿದು ಸರ್ಪ್ಲೈ ಸರ್ಪ್ಲಸ್ ಸಪ್ಲೈ ಇರಲ್ಲ, ಎಂಡ್ ಯೂಸರ್ಸ್ಗೂ ಕಷ್ಟ ಆಗುತ್ತೆ. ಹಾಗಾಗಿ ಜನ ಬೇರೆ ಭಾಷೆಯ ಸಿನಿಮಾಗಳತ್ತ ವಾಲ್ತಾರೆ ಅನ್ನೋದು ನನ್ನ ಪರ್ಸನಲ್ ಅನಿಸಿಕೆ. ಸೊ ಪ್ರತಿಭೆಗಳನ್ನ ಪೋಷಿಸಿ ನಮ್ಮವ್ರನ್ನ ಸ್ವಲ್ಪ ಸ್ವಲ್ಪ ಕೊಂಡಾಡೋದ್ರಲ್ಲಿ ಎಲ್ಲೋ ಒಂಚೂರು ಚೌಕಾಸಿ ಮಾಡ್ತಿದ್ವೇನೋ ನಾವು ಅಂತ ನನಗನ್ಸುತ್ತೆ. ಇದನ್ನು ಮತ್ತೆ yet again this is my personal opinion. ನಮ್ಮವ್ರನ್ನ ಒಂಚೂರು ಕೊಂಡಾಡೋಣ, ಆವಾಗ ಸಹಜವಾಗಿ ಹೊಸ ಹೊಸ ಪ್ರತಿಭೆಗಳು ಬರ್ತವೆ, ಬಂದಂಥ ಪ್ರತಿಭೆಗಳು ನಿಲ್ತವೆ, ನಿಂತವರು ಗೆಲ್ತಾರೆ. ಒಂದಷ್ಟು ಒಂದಷ್ಟು ಜನ ಎಂಗೇಜ್ಮೆಂಟ್ ಸಿಗುತ್ತೆ, ಆಕ್ಯುಪೆನ್ಸಿ ಸಿಗುತ್ತೆ, ಜನರ ಕೆಲಸ ಸಿಗುತ್ತೆ. ಈ ಎಲ್ಲ ನಿಟ್ಟಿನಲ್ಲೂ ನಾವೆಲ್ಲರೂ ಸೇರಿ ಒಗ್ಗೂಡಿ ಪ್ರಯತ್ನಿಸಬೇಕಾಗಿದೆ. ಸೊ ಪ್ರಯತ್ನ ಪಡೋಣ ಅಂತ ಆಶಿಸ್ತಾ ಜೈ ಹಿಂದ್, ಜೈ ಕನ್ನಡಾಂಬೆ.